ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಪುರಾತನ ಬಿಳಿ ಗಣೇಶ ದೇವಾಲಯದ ಬಗ್ಗೆ ತಿಳಿಯೋಣ. ಅಂದರೆ ಇಲ್ಲಿನ ಗಣಪತಿಯ ಮೂರ್ತಿಯು ಬಿಳಿ ಬಣ್ಣದ್ದಾಗಿರುತ್ತೆ. ಅಂದರೆ ವೆಳ್ಳೈ ವಿನಾಯಕರು ತಮಿಳಲ್ಲಿ ಅದನ್ನು ಬಿಳಿ ಗಣಪತಿ ಅಂತ ಹೇಳ್ಬೋದು. ಇನ್ನು ಸಮುದ್ರದ ರೂಪದಿಂದ ಮಾಡಿದ ಗಣೇಶನ ಮೂರ್ತಿ ಇಲ್ಲಿಯದ್ದು. ಹಾಗಾದ್ರೆ ಬನ್ನಿ, ಈ ದೇವಾಲಯದ ವಿಶೇಷತೆ ಏನು ಮತ್ತು ಗಣಪತಿಯ ವಿಗ್ರಹವು ಯಾಕೆ ಬಿಳಿ ಬಣ್ಣದಿಂದ ಕೂಡಿದೆ ಅನ್ನೋದಕ್ಕೆ ಇರುವಂತಹ ಹಿಸ್ಟ್ರಿಯನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಪುರಾತನವಾದ ಬಿಳಿ ಗಣೇಶನ ದೇವಾಲಯವು ಕುಂಭಕೋಣದಿಂದ ತಮಿಳುನಾಡಿನ ಸ್ವಾಮಿಮಲೆಗೆ ಹೋಗುವ ಮಾರ್ಗದಲ್ಲಿ ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವ ತಿರುವಳ್ಳಂಚೂಜಿಯದಲ್ಲಿದೆ. ಈ ದೇವಾಲಯವು ಭಗವಾನ್ ಶಿವನಿಗೆ ಸಮರ್ಪಿತವಾಗಿದೆ. ಆದರೆ ಇಲ್ಲಿನ ಶ್ವೇತ ವಿನಾಯಕ ಅಥವಾ ವೆಳ್ಳೈ ವಿನಾಯಕರ್ ಅಥವಾ ನೊರೆ ಪಿಳ್ಳೆಯಾರ್ ಎಂದು ಕರೆಯಲ್ಪಡುವ ಗಣೇಶನು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದ್ದಾನೆ ಅಂತಾನೆ ಹೇಳ್ಬೋದು. ಗಣೇಶನ ಮೂರ್ತಿಯನ್ನ ಸಮುದ್ರದ ರೂಪದಿಂದ ಮಾಡಲಾಗಿದೆ ಅಂತ ನಂಬಲಾಗುತ್ತೆ. ಇಲ್ಲಿ ಪೂಜಿಸಲಾಗುವ ವೆಳ್ಳೈ ವಿನಾಯಕರ್ ಮೂರ್ತಿಯು ಶುದ್ಧವಾದ ಬಿಳಿ ಬಣ್ಣದಲ್ಲಿ ಇರುತ್ತೆ. ದೇವರು ಮೃದುವಾದ ಬಿಳಿ ನೊರೆಯಿಂದ ಮಾಡಲ್ಪಟ್ಟಿರುವುದರಿಂದ ಮೂರ್ತಿಗೆ ನೇರವಾಗಿ ಯಾವುದೇ ನೈವೇದ್ಯಗಳನ್ನು ಸಲ್ಲಿಸಲಾಗುವುದಿಲ್ಲ. ಬದಲಾಗಿ ಎಲ್ಲ ಕೊಡುಗೆಗಳನ್ನು ಮತ್ತು ಅಲಂಕಾರಗಳನ್ನು ಬೆಳ್ಳಿ ಮತ್ತು ಚಿನ್ನದ ಚೌಕಟ್ಟಿನಲ್ಲಿ ನಡೆಸಲಾಗುತ್ತೆ. ಹಾಗಾಗಿ ದೇವರಿಗೆ ನೇರವಾಗಿ ಸಲ್ಲಿಸುವ ಏಕೈಕ ನೈವೇದ್ಯ ಅಂದರೆ ಖಾದ್ಯ ಕರ್ಪೂರ. ಇದನ್ನು ಪುಡಿ ಮಾಡಿ ಬಿಳಿ ಗಣೇಶನ ಮೇಲೆ ಸಿಂಪಡಿಸಲಾಗುತ್ತೆ. ಇದರ ಹೊರತಾಗಿ ಯಾವುದೇ ನೈವೇದ್ಯಗಳನ್ನು ಗಣೇಶನ ಮೇಲೆ ಸಿಂಪಡಿಸಲಾಗುವುದಿಲ್ಲ. ಇನ್ನು ತಿರುವಳ್ಳಸೂಜಿ ವೆಳ್ಳೈ ವಿನಾಯಕರ ಕಥೆಯು ಪ್ರಸಿದ್ಧವಾದ ಸಾಗರ ಮಂಥನದ ಕಥೆಯೊಂದಿಗೆ ಸಂಬಂಧಪಟ್ಟಿದೆ. ಅಂದರೆ ಇಲ್ಲಿ ಯಾಕೆ ಬಿಳಿ ಬಣ್ಣದ ಗಣಪತಿಯ ಮೂರ್ತಿ ಇದೆ ಅಂತ ಹೇಳಿದರೆ, ಸಾಗರ ಮಂಥನದ ಸಮಯದಲ್ಲಿ ಅಸುರರು ಮತ್ತು ದೇವತೆಗಳು ಅನೇಕ ಅಡೆತಡೆಗಳನ್ನು ಎದುರಿಸುತ್ತಾರೆ. ಆಗ ನಾರದ ಋಷಿಯವರು ದೇವತೆಗಳು ಮತ್ತು ಅಸುರರಿಗೆ, ನೀವು ಆರಂಭದಲ್ಲಿ ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲಿಲ್ಲ, ಹಾಗಾಗಿ ನೀವು ಅನೇಕ ಹಲವಾರು ಅಡೆತಡೆಗಳನ್ನು ಎದುರಿಸುತ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ತಕ್ಷಣ ದೇವತೆಗಳು ಮತ್ತು ಅಸುರರು ಸಾಗರದಿಂದ ನೊರೆಯನ್ನ ಹೊರತೆಗೆದು ಗಣೇಶನ ಆಕೃತಿಯನ್ನ ಮಾಡಿ ಅದನ್ನ ಪೂಜಿಸುತ್ತಾರೆ. ಅದೇ ರೀತಿಯಲ್ಲಿ ಸಮುದ್ರ ಮಂಥನದ ನಂತರ ದೇವತೆಗಳ ರಾಜ ಇಂದ್ರನು ಕೂಡ ಈ ಗಣಪತಿಯ ಬಿಳಿ ನೊರೆಯ ಮೂರ್ತಿಯನ್ನ ಪೂಜಿಸುತ್ತಾನೆ. ನಂತರದಲ್ಲಿ ಇಂದ್ರನನ್ನ ಅಹಲ್ಯೆಯ ಶಾಪವನ್ನ ಜಯಿಸಲು ಭೂಮಿಯ ಮೇಲಿನ ಶಿವ ದೇವಾಲಯಕ್ಕೆ ಭೇಟಿ ನೀಡುವಂತೆ ಒತ್ತಾಯಿಸಲಾಗುತ್ತೆ. ಆಗ ಇಂದ್ರದೇವನು ಗಣೇಶನ ಈ ಮೂರ್ತಿಯನ್ನ ಹೊತ್ತಿಕೊಂಡನು ಮತ್ತು ಇಂದ್ರನು ತಿರುವಳ್ಳಂಸೂರಿ ಶಿವ ದೇವಾಲಯಕ್ಕೆ ಆಗಮಿಸುತ್ತಾನೆ ಮತ್ತು ದೇವಾಲಯದ ಜಡಾತೀರ್ಥದಲ್ಲಿ ಸ್ನಾನ ಮಾಡಲು ನಿರ್ಧರಿಸುತ್ತಾನೆ.
ಆದ್ರೆ ಇಂದ್ರನು ಸ್ನಾನ ಮಾಡಬೇಕು ಅಂತಾದ್ರೆ ಆತನ ಕೈಯಲ್ಲಿರುವಂತಹ ಗಣೇಶನ ಮೂರ್ತಿಯನ್ನ ಕೆಳಗೆ ಇಡಬೇಕಿತ್ತು. ಆದ್ರೆ ಕೆಳಗೆ ಇಡೋಕೆ ಸಾಧ್ಯವಾಗುವುದಿಲ್ಲ. ಆಗ ಇಲ್ಲಿ ಪೂಜಿಸಲ್ಪಡುವಂತಹ ಶಿವನನ್ನ ಕರ್ಪದೀಶ್ವರರ್ ಅಥವಾ ಜಡೈ ಮುದಿನಾದರ್ ಅಂತ ಪೂಜಿಸಲಾಗುತ್ತೆ. ಆಗ ಶಿವನು ಪುಟ್ಟ ಬಾಲಕನ ರೂಪ ತಳೆದು ಗಣೇಶನ ಮೂರ್ತಿಯನ್ನ ಹಿಡಿದುಕೊಳ್ಳಲು ಒಪ್ಪುತ್ತಾನೆ. ಆದ್ರೆ ಒಂದು ಷರತ್ತನ್ನ ವಿಧಿಸುತ್ತಾನೆ. ಅದೇನೆಂದ್ರೆ, ತಾನು 3 ಬಾರಿ ಕರೆದ್ರೂ ಇಂದ್ರನು ಹಿಂತಿರುಗದಿದ್ರೆ ತಾನು ಈ ಮೂರ್ತಿಯನ್ನ ಕೆಳಗೆ ಇರಿಸುತ್ತೇನೆ ಅಂತ ಹೇಳಿ ಷರತ್ತನ್ನ ಹಾಕುತ್ತಾನೆ. ಅದೇ ರೀತಿ ಇಂದ್ರನು ಈ ಮೂರ್ತಿಯನ್ನ ಆ ಪುಟ್ಟ ಬಾಲಕನ ಕೈಯಲ್ಲಿ ಕೊಟ್ಟು ಸ್ನಾನ ಮಾಡೋಕೆ ಹೊರಟು ಹೋಗ್ತಾನೆ. ಈ ಸಮಯದಲ್ಲಿ ಭಕ್ತರೊಬ್ಬರು ದೇವಸ್ಥಾನಕ್ಕೆ ಆಗಮಿಸಿ ಶಿವನನ್ನ ಬೇಡಿಕೊಳ್ಳುತ್ತಾರೆ. ಅಂದ್ರೆ ಕರ್ಪದೀಶ್ವರನನ್ನ ಕರೆಯುತ್ತಾರೆ. ಆಗ ಶಿವನು ಈಗ ಹೋಗ್ಲೇಬೇಕಿತ್ತು. ಆದ್ದರಿಂದ ಶಿವನು 3 ಬಾರಿ ಇಂದ್ರನನ್ನ ಕರೆಯುತ್ತಾರೆ. ಆದ್ರೆ ಇಂದ್ರನು ಹಿಂತಿರುಗುವುದೇ ಇಲ್ಲ. ಹಾಗಾಗಿ ಶಿವನು ಗಣೇಶನ ಮೂರ್ತಿಯನ್ನ ಕೆಳಗೆ ಇಟ್ಟರು. ಇಂದ್ರ ಹಿಂತಿರುಗಿ ಬಂದಾಗ ಗಣೇಶನ ಮೂರ್ತಿಯನ್ನ ಸರಿಸಲು ಆಗೋದಿಲ್ಲ, ಅಂದ್ರೆ ಎತ್ತೋಕೆ ಕೂಡ ಆಗೋದಿಲ್ಲ. ಆಗ ಇಂದ್ರನು ಮೂರ್ತಿಯನ್ನ ಭೂಮಿಯ ಮೇಲೆ ಬಿಡಲು ನಿರ್ಧರಿಸುತ್ತಾರೆ ಮತ್ತು ಪ್ರತಿ ವರ್ಷ ಗಣೇಶ ಚತುರ್ಥಿಯಲ್ಲಿ ಈ ಸಮಯದಲ್ಲಿ ಅಲ್ಲಿಗೆ ಬಂದು ಪೂಜೆಯನ್ನ ಮಾಡಲು ನಿರ್ಧರಿಸುತ್ತಾನೆ. ಹಾಗಾಗಿ ಪ್ರತಿ ವರ್ಷ ಗಣೇಶ ಚತುರ್ಥಿಯಂದು ಇಂದ್ರನು ಇಲ್ಲಿಗೆ ಆಗಮಿಸಿ ಗಣೇಶನ ಪೂಜಿಸುತ್ತಾನೆ ಅಂತ ನಂಬಲಾಗುತ್ತೆ. ಇದುವೇ ಬಿಳಿ ವಿನಾಯಕ ಈ ದೇವಾಲಯದಲ್ಲಿ ನೆಲೆಸಲು ಕಾರಣ.